ಎಲ್ರಿಗೂ ನಮಸ್ಕಾರ. ಹೋದ ವ್ಲಾಗಲ್ಲಿ ನಾನು ನವ್ಯನ್ ಮದುವೆದು ಬಳೆ ಶಾಸ್ತ್ರದ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಹಾಗೆ ಈ ವ್ಲಾಗಲ್ಲಿ ಕಂಟಿನ್ಯೂಷನ್ ಪಾರ್ಟ್ ಅರಿಶಿನ ಶಾಸ್ತ್ರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ವಿನುತಕ್ಕ ಮತ್ತು ಆಶಾಂಟಿ ಇಲ್ಲಿ ಏನು ಡಿಸ್ಕಷನ್ ಮಾಡ್ತಾ ಇರ್ಬೋದು ಅಂತ ಹೇಳಿಬಿಟ್ಟು. ಸಾಮಾನ್ಯವಾಗಿ ಹೆಣ್ಮಕ್ಳು ಜೊತೇಲಿ ಕೂತ್ರೆ ಏನರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ, ಅದು ಒಂದು ಕಾಮನ್ ಥಿಂಗ್. ಇಲ್ಲ ಸೀರೆ ಬಗ್ಗೆ ಆಗಿರುತ್ತೆ, ಇಲ್ಲ ಒಡವೆ ಬಗ್ಗೆ ಆಗಿರುತ್ತೆ. ಇಲ್ಲಿ ಆಶಾಂಟಿ ಮತ್ತು ವಿನುತಕ್ಕ ಸೀರೆ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಈ ಸೀರೆ ಈ ಬಾರ್ಡರು ಆ ಕಲರ್ ಅಂತ ಎಲ್ಲ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಮದುವೆ ಮನೆ ಅಂತ ಹೇಳಿದ್ರೆ, ಮದುವೆ ಮನೆ ಅಂತಲ್ಲ, ಯಾವುದೇ ಒಂದು ಶುಭ ಕಾರ್ಯ ಮಾಡೋವಂಥ ಮನೆ ಅಂತ ಹೇಳಿದ್ರೆ ಹಿಂದಿನ ದಿನದಿಂದ ಹಿಡಿದು ಶುಭ ಕಾರ್ಯ ಏನಿರುತ್ತೆ ಅದು ಮುಗಿಯೋವರೆಗೂ ಮೈಕ್ ಹಾಕಿರ್ತಾರೆ. ಅಂದರೆ ಒಳ್ಳೆ ಒಳ್ಳೆ ಸಾಂಗ್ಸ್ನೆಲ್ಲ ಹಾಕಿರ್ತಾರೆ. ಇಲ್ಲಿನೂ ಅಷ್ಟೇ ಒಳ್ಳೆ ಒಳ್ಳೆ ಸಾಂಗ್ಸ್ ಎಲ್ಲ ಹಾಕ್ತಾಯಿದ್ರು. ಮೊದಲಿಗೆ ಮೊದಲಿಗೆ ನಮ್ಗೆ ಇರಿಟೇಷನ್ ಆಗ್ತಿತ್ತು, ಯಾಕಪ್ಪ ಹಾಕಿದ್ದಾರೆ, ಏನು ಮಾತಾಡಿದ್ರು ಕೇಳಿಸಲ್ಲ ಅಂತ ಹೇಳ್ಬಿಟ್ಟು. ಹೆಂಗಾಗ್ಬಿಡ್ತು ಕೊನೆಗೆ ಅಂದರೆ ಸಾಂಗು ಬರ್ತಾ ಇರೋದು ನಮ್ಮ ಕೈಲಿ ಕೇಳೋಕ್ಕೆ ಆಗದೆ ನಾವು ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಹಾಗೆ ಫಸ್ಟ್ ನಾನು ಮತ್ತು ವೀಣಕ್ಕ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ, ಡ್ಯಾನ್ಸ್ ಮಾಡೋಣ ವೀಣಕ್ಕ, ನಮ್ಮ ಕೈಲಿ ಆಗ್ತಿಲ್ಲ, ಅವರು ನಿಲ್ಲಿಸು ಅಂದರು ನಿಲ್ಲಿಸ್ತಿಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾವು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ನಾವು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಎಲ್ಲರೂ ಬಂದು ಹೀಗೆ ಜಾಯ್ನ್ ಆದರು. ನವ್ಯನ್ ಫ್ರೆಂಡ್ಸು ಎಷ್ಟೊಂದು ಜನ ಬಂದಿದ್ರಲ್ವ, ಅವರೂ ಕೂಡ ನಮ್ಮ ಜೊತೆ ಬಂದು ಡ್ಯಾನ್ಸ್ ಎಲ್ಲ ಮಾಡಿದ್ರು. ಫಸ್ಟ್ ನಮ್ಮ ಟೀಮೆಲ್ಲ ಡ್ಯಾನ್ಸ್ ಮಾಡಿದ್ವಿ. ಅಂದರೆ ನಮ್ಮ ಕಸಿನ್ಸ್ ಏನಿದ್ವಿ, ವೀಣಕ್ಕ, ವಿನುತಕ್ಕ, ಅನಿತಕ್ಕ ಎಲ್ಲರೂ ಸೇರ್ಕೊಂಡು, ಆಶಾಂಟಿ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡಿದ್ವಿ. ಆಮೇಲೆ ನವ್ಯನ್ ಫ್ರೆಂಡ್ಸು ಕೊನೆ ಕೊನೆಗೆ ಬಂದು ಜಾಯ್ನ್ ಆದರು. ನಾವು ನಮ್ಮ ಮದುವೆ ಹುಡುಗಿನೂ ಕರ್ಕೊಂಡು ಡ್ಯಾನ್ಸ್ ಮಾಡಿದ್ವಿ. ಅವಳಿಗೆ ಶಾಸ್ತ್ರಗಳೆಲ್ಲ ಇತ್ತು ಏನೇನೋ, ಆ ಶಾಸ್ತ್ರಗಳೆಲ್ಲ ಮುಗಿಸಿ ಅವಳನ್ನು ಕೂಡ ಬಂದು ನವ್ಯನ ಅಪ್ಪ ಅಮ್ಮ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ರು. ನಾವೆಲ್ಲರೂ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರೆ ನನ್ನ ಮಗಳನ್ನ ನೋಡಿ ಇಲ್ಲಿ ಎಲ್ರಿಗೂ ಊಟ ಕೊಡ್ತಾ ಇದ್ದಾಳೆ. ಅವಳಿಗೆ ಈ ಡ್ಯಾನ್ಸು ಈ ಥರದ್ದೆಲ್ಲ ಇಷ್ಟನೇ ಆಗೋದಿಲ್ಲ, ಎಷ್ಟು ಕರೆದ್ರೂ ಬರ್ತಿರ್ಲಿಲ್ಲ. ಅವಳು ಇಲ್ಲಮ್ಮ ನಾನು ಊಟ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಊಟ ಕೊಡ್ತಿದ್ದಾಳೆ. ಆ ಥರ ಕೆಲಸಗಳನ್ನೆಲ್ಲ ಚೆನ್ನಾಗಿ ಮಾಡ್ತಾಳೆ. ನಮ್ಮ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಇವಾಗ ಲೇಟಾಗುತ್ತೆ ಅಂತ ಹೇಳಿಬಿಟ್ಟು ಹುಡುಗಿಗೆ ಹಸೆ ಬರೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅರಿಶಿನ ಹಚ್ಚೋದಕ್ಕೆ ಹಸೆ ಬರೀತಾ ಇದ್ದಾರೆ. ನವ್ಯನ್ ಫ್ರೆಂಡ್ಸೇ ಎಲ್ಲ ಕೂತ್ಕೊಂಡು ಹಸೆ ಎಲ್ಲ ಬರೆದ್ರು. ಆ ನಂತರ ನಾನು ಸ್ವಲ್ಪ ಶಾಸ್ತ್ರಗಳನ್ನೆಲ್ಲ ಫಸ್ಟ್ ಶಾಸ್ತ್ರನ ನಾನು ಮಾಡಿದೆ. ನಾನು ಅವಳಿಗೆ ಅತ್ತೆ ಆಗಬೇಕು, ನಮ್ಮ ಮನೆಯವರು ಅಜ್ಜಿ ಮಗ ಆಗಬೇಕಲ್ವ, ಅದಕ್ಕೆ ನಾನು ಅವ್ರಿಗೆ ಅತ್ತೆ ಆಗ್ತೀನಿ. ಈ ಥರ ಸ್ವಲ್ಪ ಸ್ವಲ್ಪ ಎಲ್ಲ ನಾನು ಮಾಡಿದೆ. ಆಮೇಲೆ ಬಬಿತಾ ಮಾಡಿದ್ಲು, ಆಮೇಲೆ ನವ್ಯನ ಸೋದ್ರ ಮಾವನ ಹೆಂಡತಿ ಹೀಗೆಲ್ಲ ಮಾಡಿದ್ರು. ಈ ರೀತಿ ಹಸೆ ಶಾಸ್ತ್ರಗಳನ್ನೆಲ್ಲ ಸೋದ್ರ ಮಾವನ ಹೆಂಡ್ತಿರು, ಸೋದರ ಆಗೋರೆಲ್ಲ ಮಾಡಬೇಕು. ಸಿಟಿನಲ್ಲೆಲ್ಲ ಈ ಹಸೆ ಬರೆಯೋದೆಲ್ಲ ಬೇಗನೆ ಮುಗಿಸ್ಬಿಡ್ತಾರೆ. ಆದರೆ ನಮ್ಮ ಹಳ್ಳಿಗಳ ಕಡೆ ರಾತ್ರಿ 12 ಗಂಟೆ 1 ಗಂಟೆ ಎಲ್ಲ ಆಗುತ್ತೆ ಹಸೆ ಬರೆಯೋದು, ಅರಿಶಿನ ಹಾಕೋದು, ಅವರೆಲ್ಲ ಪೂಜೆ ಎಲ್ಲ ಆಗೋಷ್ಟರಲ್ಲಿ. ಇಲ್ಲಿ ಒಂದು 7:30 8 ಗಂಟೆ ಅಷ್ಟರಲ್ಲಿ ಶುರು ಮಾಡಿಬಿಟ್ಟಿದ್ರು. ಯಾಕಂದರೆ ಚಪ್ರದ ಹಿಂದಿನ ದಿನ ನಾವು ಇದನ್ನೆಲ್ಲ ಮಾಡಿದ್ದಲ್ವ, ಅದಕ್ಕೋಸ್ಕರ ಚಪ್ರದ ದಿನ ನೈಟ್ ರಿಸೆಪ್ಷನ್ ಇದ್ದ ಕಾರಣ ಹಿಂದಿನ ದಿನನೇ ಈ ಹಸೆ ಬರೆಯೋ ಶಾಸ್ತ್ರನೆಲ್ಲ ಮುಗಿಸಿದ್ದು. ಇವಾಗ ಅಲ್ಲಿ ಒಬ್ಬರು ಕೂತ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿಬಿಟ್ಟು. ಅವಳು ಅವ್ರು ಹೇಳ್ದಂಗೆ ಎಲ್ಲ ನೀಟಾಗಿ ಮಾಡ್ತಿದ್ದಾಳೆ. ನನಗೂ ಈ ಥರದ್ದೆಲ್ಲ ಗೊತ್ತಿಲ್ಲ, ಬಟ್ ಯಾವುದೇ ನಮ್ಮ ಹತ್ರ ಸಂಬಂಧಿಕರು ಮದುವೆಗಾಗಲಿ ಫಂಕ್ಷನ್ಗಾಗಲಿ ಹೋದರೆ ನಾನು ಈ ರೀತಿ ಎಲ್ಲ ಖುಷಿಯಿಂದನೇ ಮಾಡ್ತೀನಿ. ಆಮೇಲೆ ಹಸೆ ಬರೆಯೋದು ಅಷ್ಟೇ, ಒಂದೊಂದು ಕಡೆ ಒಂದೊಂದು ರೀತಿ ಬರೆದಿರ್ತಾರೆ, ಒಂದೊಂದು ಊರುಗಳ ಕಡೆ ಒಂದೊಂದು ರೀತಿ ಒಂದೊಂದು ಸಂಪ್ರದಾಯದ ಪ್ರಕಾರ ಹಾಗೆ ಎಲ್ಲ ಬರೀತಾರೆ. ಕೆಲವರಲ್ಲಿ ಪ್ಲೇನ್ ಎಲ್ಲ ಇದೇ ರೀತಿ ಬರೆಯೋದು, ಆದರೆ ಪ್ಲೇನ್ ಮಾಡಿರ್ತಾರೆ. ಕೆಲವ್ರ ಕಡೆ ಇದೇ ರೀತಿ ಡಿಸೈನ್ಸ್ ಎಲ್ಲ ಬಿಡ್ತಾರೆ. ಹಸೆ ಬರೆಯೋದು ಒಂದು ಕಲೆ ಅಂತಲೇ ಹೇಳ್ಬೋದು. ಇವಾಗ ಅರಿಶಿನ ಶಾಸ್ತ್ರ ಶುರುವಾಗಿದೆ. ಅರಿಶಿನ ಹಚ್ಚೋಕ್ಕೂ ಮುಂಚೆ ಒಂದು ಸ್ವಲ್ಪ ಒಂದು 5 ಜನ ಮುತ್ತೈದೆಯರ ಕೈಲಿ ಅವಳಿಗೆ ಅಕ್ಕಿ ಎಲ್ಲ ಹಾಕಿಸಿ ಎಲ್ಲ ಮಾಡಬೇಕು. ಇದು ನವ್ಯನ ಸೋದ್ರು ಮಾವನ ಹೆಂಡತಿ ಸೋದ್ರತ್ತೆ, ಅವ್ರ ಕೈಲಿ ಫಸ್ಟು ಮಾಡಿಸಿದ್ರು. ಆನಂತರ ಬಬಿತಾ ಮಾಡ್ತಾಯಿದ್ದಾಳೆ. ನೆಕ್ಸ್ಟ್ ಈ ರೀತಿ ಒಂದು 5 ಜನ ಮುತ್ತೈದೆಯರ ಹತ್ರ ಎಲ್ಲ ನೀಟಾಗಿ ಅವಳ ಮುಂದೆ ಏನೇನು ಇಟ್ಟಿರ್ತಾರೆ ಅದನ್ನೆಲ್ಲ ಮಾಡಿಸಿ ನಮಸ್ಕಾರ ಮಾಡಿಸಿ ಎಲ್ಲ ಆದಮೇಲೆ ಇವಾಗ ಅರಿಶಿನ ಹಚ್ಚೋಕ್ಕೆ ಅಂತ ಕೂತಿರೋದು. ಅರಿಶಿನ ಹಚ್ಚೋಕ್ಕೂ ಮುಂಚೆ ಇವರು ಪ್ರವೀಣಣ್ಣ ಅಂತ ಹೇಳಿ ನವ್ಯನ್ಗೆ ಸೋದ್ರ ಮಾವ ಆಗಬೇಕು. ಅಂದರೆ ನವ್ಯನ ಅಮ್ಮ ಇದ್ದಾರಲ್ಲ ಶೋಭಕ್ಕ, ಅವ್ರ ತಮ್ಮ, ಸ್ವಂತ ಸೋದ್ರ ಮಾವ. ಅವ್ರ ಕೈಯಲ್ಲಿ ಏನು ಪಿಲ್ಲಿ ಹಾಕಿಸಿ, ಆನಂತರ ಕಾಲ್ಗೆಜ್ಜೆ ಎಲ್ಲ ಹಾಕಿಸಿ, ಹಸೆ ಮೇಲೆ ಕೂತಿರುವಾಗಲೇ ಕಾಲ್ಗೆಜ್ಜೆ ಎಲ್ಲ ಹಾಕಿಸಿ ಅವ್ರ ಕೈಲೂ ಶಾಸ್ತ್ರ ಎಲ್ಲ ಮಾಡಿಸಿ, ಮೊದಲು ಅವ್ರ ಕೈಯಲ್ಲಿ ಅರಿಶಿನ ಹಚ್ಚಿಸಿ ಆನಂತರ ಎಲ್ಲರೂ ಅರಿಶಿನ ಹಚ್ತಿರೋದು. ವಿನುತಕ್ಕ ಪಕ್ಕದಲ್ಲಿ ಬಂದು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ಬಿಟ್ಟು. ಯಾರಿಗೂ ಗೊತ್ತಿರಲ್ಲ ಅಲ್ವಾ, ಗಂಡಸ್ರಿಗಂತೂ ಇದೇನು ಮಾಡ್ಬೇಕಂತಲೇ ಗೊತ್ತಿರೋದಿಲ್ಲ, ಹೆಣ್ಮಕ್ಳಿಗೆ ಸ್ವಲ್ಪ ಅಷ್ಟಾರು ಗೊತ್ತಿರುತ್ತೆ, ಗಂಡು ಮಕ್ಳಿಗಂತೂ ಗೊತ್ತೇ ಇರೋದಿಲ್ಲ. ನಮ್ಮ ಕಡೆ ಅರಿಶಿನ ಹಚ್ಚುವಾಗ ಒಳ್ಳೆ ಬ್ರ್ಯಾಂಡ್ದು ಅರಿಶಿನ ತೊಗೊಂಡು ಬಂದು ಬೆಣ್ಣೆಯಲ್ಲಿ ಅರಿಶಿನ ಹಚ್ತಾರೆ. ಹಾಗೆ ಕೈ ಎಣ್ಣೆನೂ ಸ್ವಲ್ಪ ಹಾಕ್ಕೊತಾರೆ. ಕೈ ಎಣ್ಣೆ, ಅರಿಶಿನ ಮತ್ತು ಬೆಣ್ಣೆ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಅರಿಶಿನ ಹಚ್ಚೋದು. ಇವಾಗ ಪ್ರವೀಣಣ್ಣ ಕಾಲಿಗೆ ಪಿಲ್ಲಿ ಹಾಕ್ತಾ ಇದ್ದಾರೆ. ನಮ್ಮ ಕಡೆ ಅರಿಶಿನ ಶಾಸ್ತ್ರ ಮಾಡುವಾಗಲೇ ಕಾಲುಂಗುರ ಹಾಕ್ತೀವಲ್ವ, ಅದ್ರ ಪಕ್ಕದ ಬೆರಳಿಗೆ ಪಿಲ್ಲಿಗಳು ಅಂತ ಹಾಕ್ತಾರೆ. ಅದನ್ನು ಅಮ್ಮನ ಮನೆಯಲ್ಲೇ ಕೊಡಿಸ್ತಾರೆ, ಅದನ್ನು ಪಕ್ಕದ ಬೆರಳಿಗೆ ಹಾಕ್ತಾರೆ. ನಾಳೆ ಬೆಳಗ್ಗೆ ಹುಡುಗನ ಮನೆಯಿಂದ ಕಾಲುಂಗುರ ಪೆಟ್ಟಿಗೆ ಮೇಲೆ ತರ್ತಾರಲ್ವ, ಆವಾಗ ಕಾಲುಂಗುರದ ಬೆರಳಿಗೆ ಕಾಲುಂಗುರನ ಹಾಕೋದು. ಚಪ್ರದ ದಿನ ಹಿಂದಿನ ದಿನ ಪಿಲ್ಲಿ ಹಾಕೋದು. ಆನಂತರ ಇವಾಗ ಪಿಲ್ಲಿ ಕಾಲ್ಗೆಜ್ಜೆ ಎಲ್ಲ ಹಾಕಿದ್ಮೇಲೆ ಪ್ರವೀಣಣ್ಣ ಅವಳಿಗೆ ಅಕ್ಷತೆ ಎಲ್ಲ ಹಾಕಿ ಇದು ಮಾಡ್ತಾಯಿದ್ದಾರೆ. ಇವಾಗ ಎಲ್ಲ ಆದಮೇಲೆ ಇವಾಗ ನಮ್ಮ ಹುಡುಗಿ ಅರಿಶಿನ ಹಚ್ಚಿಸ್ಕೊಳ್ಳೋಕ್ಕೆ ರೆಡಿ ಹಾಕ್ಕೊಂಡು ಕೂತಿದ್ದಾಳೆ. ವಿನುತಕ್ಕ ಎಲ್ಲ ಬಿಚ್ಚಿ ರೆಡಿ ಮಾಡ್ತಾಯಿದ್ದಾರೆ. ಯಾಕಂದರೆ ತಲೆಗೂ ಹಾಕ್ತಾರೆ, ಮತ್ತು ಕೈ ಕಾಲಿಗೆಲ್ಲ ಅರಿಶಿನ ಹಾಕ್ತಾರಲ್ವ, ಅದಕ್ಕೆ. ಅವಳ ಪಕ್ಕದಲ್ಲಿ ಒಂದು ಗುಂಡ್ಕಲ್ಲು ಇಟ್ಟಿರ್ತಾರೆ ನೋಡಿ, ಆ ಗುಂಡ್ಕಲ್ಗೂ ಹಾಕಬೇಕು. ಅದು ಮದುವೆ ಗಂಡು ಅಂತ ಹೇಳ್ಬಿಟ್ಟು ಹುಡುಗಿ ಒಬ್ಳನ್ನೇ ಕೂರಿಸಲ್ಲ, ಯಾವಾಗ್ಲೂ ಅಷ್ಟೇ ಹಸೆ ಮಣೆ ಮೇಲೆ ಹುಡುಗಿ ಜೊತೆ ಗುಂಡ್ಕಲ್ಲನ್ನು ಹಾಕಿ ಕೂರಿಸಿರ್ತಾರೆ. ಅದಕ್ಕೂ ಕೂಡ ಅರಿಶಿನ ಹಚ್ಚಿ ಅದಕ್ಕೂ ಕೂಡ ಸ್ನಾನ ಮಾಡಿಸ್ತಾರೆ. ಇವಾಗ ಒಂದು ಪಾಪು ಹಚ್ಚುತ್ತಾ ಇದೆ ನೋಡಿ, ಅದು ನವ್ಯನ ಅಕ್ಕನ ಪಾಪು. ಅಲ್ಲಿ ನಿಂತಿದ್ದಾಳೆ ನೋಡಿ, ಅವಳು ನಿತ್ಯ ಅಂತ ಹೇಳಿ, ಅವಳು ನವ್ಯನ ಅಕ್ಕ. ಅವ್ರ ಮಗು ಹತ್ರನೂ ಶಾಸ್ತ್ರನ ಮಾಡಿಸ್ತಾ ಇದ್ದಾರೆ. ಅದು ಚಿಕ್ಕ ಮಗು ಇನ್ನೂ, ಆ ಪಾಪುಗೆ ಹೇಳ್ಕೊಟ್ಟು ಶಾಸ್ತ್ರಗಳನ್ನೆಲ್ಲ ಮಾಡಿಸ್ತಿದ್ದಾರೆ.
ಇವಾಗ ಅನಿತಕ್ಕ ಶಾಸ್ತ್ರನ ಮಾಡ್ತಿದ್ರೆ, ಅಂದರೆ ಅರಿಶಿನ ಎಣ್ಣೆ ಹಚ್ತಿದ್ದಾರೆ. ಬಂದಿರೋ ಪ್ರತಿಯೊಬ್ಬರೂ ಇಷ್ಟಪಟ್ಟು ಅರಿಶಿನ ಎಣ್ಣೆನ ಹಚ್ತಾರೆ. ನಾನು ಮೊದಲು ಒಂದು ಪೂಜೆ ಮಾಡಿದೆ ನೋಡಿ, ನಾನು ಬಬಿತಾ ಎಲ್ಲ. ಅದನ್ನು ಮಾತ್ರ ಅತ್ತೆದಿರಾಗೋರೇನೆ ಒಂದು 5 ಜನ ಮುತ್ತೈದೆಯರು ಮಾಡಬೇಕು. ಹಾಗೆ ಇವಾಗ ಪ್ರವೀಣಣ್ಣ ಬಂದುಬಿಟ್ಟು ಮತ್ತೆ ಇನ್ನೊಂದು ಏನೋ ಶಾಸ್ತ್ರನ ಮಾಡ್ತಿದ್ರೆ, ಮೋಸ್ಟ್ಲಿ ಕಂಕಣ ಕಟ್ತಿದ್ದಾರೆ ಅನಿಸುತ್ತೆ. ಹೌದು, ಕಂಕಣನ ಕಟ್ತಿದ್ದಾರೆ. ಒಂದು ಲೋಟದೊಳಗಡೆ ಅಕ್ಕಿ ಹಾಕಿ ಅಲ್ಲಿ ಅವಳ ಅಂಗೈಗೆ ಬೆಣ್ಣೆ ಎಲ್ಲ ಸವರ್ಬಿಟ್ಟು ಆಮೇಲೆ ಅದ್ರ ಮುಚ್ಚಿಬಿಟ್ಟು ಇವಾಗ ಪ್ರವೀಣಣ್ಣ ಕಂಕಣನ ಕಟ್ತಿದ್ದಾರೆ. ಸೋದ್ರ ಮಾವ ಮಾಡುವಂತಹ ಕೆಲಸಗಳನ್ನ ಸೋದ್ರ ಮಾವಂದಿರೇ ಮಾಡಬೇಕಲ್ವ, ಅದಕ್ಕೆ ಎಲ್ಲ ಮಾಡ್ತಾಯಿದ್ದಾರೆ. ಅವ್ರೂರುಗಳ ಕಡೆ ಯಾವ್ಯಾವ ಸಂಪ್ರದಾಯ ಇರುತ್ತೆ ಅದನ್ನು. ಹಾಗೆ ನಮಗೆ ಕಾಲ್ಗೂ ಕೂಡ ಕಪ್ಪುದು ಇದು ಹಾಕ್ತಾರೆ. ಅವಾಗೆಲ್ಲ ನನ್ನ ಮದುವೆ ಟೈಮಲ್ಲೆಲ್ಲ ಅಂದರೆ ಕಂಬಳಿ ಇರುತ್ತೆ ನೋಡಿ, ಕಪ್ಪು ಕಂಬಳಿ. ಆ ಕಂಬಳಿದು ದಾರನ ಕಿತ್ಬಿಟ್ಟು ಅದರಲ್ಲಿ ಮಾಡ್ತಾಯಿದ್ರು. ಏನೋ ದಾರ ಥರ ಹಾಕಿಬಿಟ್ಟು ಕಾಲಲ್ಲಿ ಹೆಬ್ಬೆರಳಿಗೆ ಕಟ್ತಾಯಿದ್ರು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಗೊತ್ತಾಗುತ್ತೆ ನಿಮಗೆ ಆ ಥರದ್ದು ಹೆಂಗೆ ಇದು ಮಾಡ್ತಿದ್ರು ಅಂತ ಹೇಳಿಬಿಟ್ಟು. ಇವಾಗ ನಾನು ಅರಿಶಿನ ಎಣ್ಣೆನ ಹಾಕ್ತಾಯಿದ್ದೀನಿ. ನಾನು ಅರಿಶಿನ ಎಣ್ಣೆ ಹಾಕುವಾಗ ಅವಳಿಗೆ ಬೆನ್ನಿಗೆಲ್ಲ ಅರಿಶಿನ ಎಣ್ಣೆ ಹಾಕ್ದೆ ಆಯಿತಾ. ಅದಕ್ಕೆ ಅವಳು ಹೇಳ್ತಾಯಿದ್ಲು, ಇಷ್ಟೊತ್ತವರೆಗೂ ಅಕ್ಕ ನಾನು ಕಾಯ್ತಾ ಇದ್ದೆ ಅಂದರೆ ನನ್ನನ್ನು ಅಕ್ಕ ಅಂತಾಳೆ ಆಯಿತಾ, ಅತ್ತೆ ಅಂತ ಏನನ್ನಲ್ಲ, ಅಕ್ಕ ನಾನು ಇಷ್ಟೊತ್ತವರೆಗೂ ಕಾಯ್ತಾ ಇದ್ದೆ ಯಾರಾದರೂ ಬೆನ್ನಿಗೆ ಹಚ್ತಾರ ಅಂತ ಹೇಳಿಬಿಟ್ಟು. ಹಾಗಂತ ಇವಾಗ ಅದನ್ನೇ ಹೇಳ್ತಿರೋದು, ಯಾರೂ ಹಚ್ಚಲಿಲ್ಲ ನೀವೇ ಹಚ್ಚಿದ್ದು ಅಂತ ಹೇಳ್ಬಿಟ್ಟು. ಖುಷಿ ಇರುತ್ತಲ್ವ ಎಂಥ ಹೆಣ್ಮಕ್ಳಿಗೂ ಅವ್ರ ಮದುವೆ ಅಂದರೆ ಎಷ್ಟು ಖುಷಿ ಇರುತ್ತೆ. ಅರಿಶಿನ ಶಾಸ್ತ್ರ ಮಾಡ್ಕೊಳ್ಳೋದು, ಬಳೆ ಶಾಸ್ತ್ರ ಮಾಡ್ಕೊಳ್ಳೋದು ಎಂಥ ಹೆಣ್ಮಕ್ಳಿಗೂ ಖುಷಿ ಇರುತ್ತಲ್ವ. ಹಾಗೆಯೇ ನಮ್ಮ ಹುಡುಗಿನೂ ಕೂಡ ಖುಷಿ ಖುಷಿಯಿಂದ ಎಲ್ಲ ಶಾಸ್ತ್ರನೂ ಮಾಡಿಕೊಂಡ್ಲು. ಶಾಸ್ತ್ರಕ್ಕೆ ಅಂತ ಹೇಳಿ ಒಂದು 5 ಜನ 9 ಜನ ಹೀಗೆ ಎಲ್ಲರೂ ನೀಟಾಗಿ ಶಾಸ್ತ್ರ ಮಾಡಿ ಆದಮೇಲೆ ಊರವರೆಲ್ಲರೂ ಬಂದುಬಿಟ್ಟು ಶಾಸ್ತ್ರ ಮಾಡಿಬಿಟ್ಟು ಹೋಗ್ತಾರೆ. ಅಂದರೆ ಅಕ್ಷತೆ ಹಾಕ್ಬಿಟ್ಟು ಹೋಗ್ತಾರೆ. ಆಮೇಲೆ ಕೊನೆಯಲ್ಲಿ ಯಾರ್ಯಾರೆಲ್ಲ ಗಂಡು ಮಕ್ಕಳೆಲ್ಲ ಇರ್ತಾರೆ ಅವ್ರ ಕೈಲೆಲ್ಲ ಅಕ್ಷತೆ ಹಾಕಿಸ್ತಾರೆ. ಇವಾಗ ನಮ್ಮ ಮನೆಯವರು ಕೂಡ ಇವಳಿಗೆ ಮಾಮ ಆಗಬೇಕು, ಅವರು ಕೂಡ ಬಂದು ಕೊನೆಯಲ್ಲಿ ಶಾಸ್ತ್ರ ಮಾಡ್ತಿದ್ದಾರೆ. ಆಮೇಲೆ ಎಲ್ರದ್ದು ಶಾಸ್ತ್ರ ಆದಮೇಲೆ ಇದೊಂದು ನಮ್ಮ ಕಡೆ ಇರುತ್ತೆ, ಏನಂದರೆ ಮದುವೆ ಹುಡುಗಿನ ಇವಾಗ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾರಲ್ವ, ಸ್ನಾನ ಆದಮೇಲೆ ಅವಳು ಬೇರೆ ಬಟ್ಟೆ ಹಾಕ್ಕೊಂಡು ಬರಬೇಕಲ್ವ, ಸ್ನಾನಕ್ಕೆ ನಡೆಸ್ಕೊಂಡು ಕರ್ಕೊಂಡು ಹೋಗೋದಿಲ್ಲ. ಈ ರೀತಿ ಮಾವ ಆಗೋರು ಯಾರಾದರೂ ಎತ್ಕೊಂಡು ಹೋಗಿ ಸ್ನಾನದ ಮನೆಗೆ ಬಿಟ್ಬಿಟ್ಟು ಬರ್ತಾರೆ. ಅವಳು ಸ್ನಾನ ಮುಗಿಸಿ ಮತ್ತೆ ಬರಬೇಕು, ಅದಕ್ಕೋಸ್ಕರ ಸ್ನಾನದ ಮನೆಗೆ ಬಿಟ್ಬಿಟ್ಟು ಬರ್ತಾರೆ. ಅವಳದು ಸ್ನಾನ ಎಲ್ಲ ಆಗಿ ಇವಾಗ ಬೇರೆ ಸೀರೆನ ಉಟ್ಕೊಂಡು ಬಂದಿದ್ದಾಳೆ. ಇವಾಗ ನಾವೆಲ್ಲರೂ ಯಾರ್ಯಾರು ಅವಳಿಗೆ ಅರಿಶಿನ ಎಣ್ಣೆ ಹಚ್ಚಿದ್ವಿ ಅವರೆಲ್ಲರೂ ನಿಂತ್ಕೊಂಡು ಅಕ್ಷತೆನ ಹಾಕಬೇಕು. ಆ ನಂತರ ಅವಳ ಅಕ್ಷತೆ ಅರಿಶಿನ ಎಣ್ಣೆ ಹಾಕಿ ಸ್ನಾನ ಆಗಿ ಅಕ್ಷತೆ ಎಲ್ಲ ಆದಮೇಲೆ ಅವಳನ್ನ ಮತ್ತೆ ಕಂಕಣ ಬಿಚ್ಚೋವರೆಗೂ ಎಲ್ಲಿನೂ ಕಳಿಸೋದಿಲ್ಲ. ಕಂಕಣ ಬಿಚ್ಚೋದು ಅದೇನಿದ್ರು ಮದುವೆ ಆದಮೇಲೆ, ಅವ್ರ ಮನೆಗೆ ಹೋದ್ಮೇಲೆ ಅನಿಸುತ್ತೆ, ಅಥವಾ ಅವ್ರ ಮನೆಯಿಂದ ನಮ್ಮ ಮನೆಗೆ ಮತ್ತೆ ಕರ್ಕೊಂಡು ಬರ್ತಾರಲ್ವ, ಆವಾಗ ಏನೋ ನನಗೂ ಮರ್ತೋಗಿದೆ. ಇವಾಗ ನಾವು ಅವಳು ಸ್ನಾನ ಆಗಿ ಬಂದ ತಕ್ಷಣ ನಾವೆಲ್ಲರೂ ಸೇರಿಕೊಂಡು ಅವಳಿಗೆ ಅಕ್ಕಿನ ಇಡ್ತಾಯಿದ್ದೀವಿ. ಕೊನೆಯದಾಗಿ ಮೊದಲು ಕಳಸಕ್ಕೆ ಅಕ್ಕಿನ ಇಡ್ತಾಯಿದ್ದೀವಿ. ಕಳಸಕ್ಕೆಲ್ಲ ಅಕ್ಕಿ ಇಟ್ಟಾದಮೇಲೆ ಆ ನಂತರ ಮದುವೆ ಹೆಣ್ಣಿಗೆ ಅಕ್ಕಿನ ಇಡೋದು. ಇದಿಷ್ಟು ಮಾಡಿದ್ರೆ ಅರಿಶಿನ ಶಾಸ್ತ್ರ ಪೂರ್ತಿ ಮುಗ್ದಂಗೆನೆ. ಇವಾಗ ಅರಿಶಿನ ಶಾಸ್ತ್ರ ಮಾಡೋವಾಗ ನವ್ಯನ ಫ್ರೆಂಡ್ಸ್ ಯಾರೂ ಇರಲಿಲ್ಲ. ಅವರು ಹಸೆ ಬರ್ದಾದ್ಮೇಲೆ ಅವ್ರ ಊರಿಗೆ ಹೋದರು. ಪಾಪು ಇತ್ತು ಅವರಿಗೆ, ಅದಕ್ಕೋಸ್ಕರ ಲೇಟ್ ಆಗುತ್ತೆ, ಮತ್ತು ನಾಳೆ ಬೆಳಗ್ಗೆ ಚೌಟ್ರಿಗೆ ಬೇಗ ಬರಬೇಕಂತ ಹೇಳಿಬಿಟ್ಟು ಪಾಪ ಅವರೆಲ್ಲ ಅವ್ರ ಊರುಗಳಿಗೆ ಹೋದರು. ನಾವಿಷ್ಟು ಜನ ಎಲ್ಲ ಮಾಡಿ ಆ ನಂತರ ನಾವು ಊಟ ಎಲ್ಲ ಮಾಡಿಕೊಂಡು ನಮ್ಮೂರಿಗೆ ನಾವು ಹೋದ್ವಿ. ಈ ರೀತಿ ಮದುವೆ ಶಾಸ್ತ್ರಗಳನ್ನೆಲ್ಲ ಮಾಡೋದಕ್ಕೆ ಮನೆಯೇ ಚೆನ್ನಾಗಿರುತ್ತೆ ಚೌಟ್ರಿಗಿನ್ನ. ಚೌಟ್ರಿನಲ್ಲಿ ಏನೋ ಒಂಥರ ಅನಿಸ್ತಿರುತ್ತೆ, ಆದರೆ ಮನೆಯಲ್ಲಿ ಸಿಗುವಂತಹ ಖುಷಿನೇ ಬೇರೆ, ಮನೆಯಲ್ಲಿ ಮಾಡಿದಾಗ ಆಗುವಂಥ ಸಂತೋಷನೇ ಬೇರೆ. ಇದಿಷ್ಟು ಸ್ನೇಹಿತರೆ ನವ್ಯನ ಮದುವೆದು ಅರಶಿನ ಶಾಸ್ತ್ರದ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ಇನ್ನು ನಾಳೆ ಬೆಳಗ್ಗೆ ವಿಡಿಯೋನ ನಾನು ಇನ್ನೊಂದು ವ್ಲಾಗಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ವ್ಲಾಗ್ ಹೇಗಿತ್ತಂತ ಹೇಳಿ, ಹಾಗೆ ನಿಮ್ಗಳ ಕಡೆ ಎಲ್ಲ ಯಾವ ರೀತಿ ಮದುವೆ ಶಾಸ್ತ್ರಗಳನ್ನೆಲ್ಲ ಮಾಡ್ತಾರೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.